ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B Studio. Yes, ಭವ್ಯ ಗೌಡ ತ್ರಿವಿಕ್ರಮ್ ಇವ್ರುಗಳ ಕ್ರೇಜ್ ಎಷ್ಟರ ಮಟ್ಟಕ್ಕೆ ಇದೆ ಅಂತಂದರೆ, ಲೈಕ್ ಇನ್ನೊಂದು ಬಿಗ್ ಬಾಸ್ ಸೀಸನ್ ಶುರುವಾಗಿ ಅಲ್ಲಿ ಒಂದಷ್ಟು ಜನ ಫ್ಯಾನ್ಸ್ಗಳು ಸೃಷ್ಟಿ ಆದರೂ ಸಹ ಅಲ್ಲಿ ಬರುವಂತಹ ಒಂದು ಜೋಡಿಗಳಿಗಾಗಿರ್ಬೋದು, ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳಿಗಾಗಿರ್ಬೋದು, ಫ್ಯಾನ್ಸ್ಗಳನ್ನೋದು ಸೃಷ್ಟಿ ಆದರೂ ಸಹ ಇವ್ರಿಗೆ ಇರುವಂತಹ ಕ್ರೇಜ್ ಮಾತ್ರ ಕಡಿಮೆ ಆಗಲ್ಲ ಅಂತ ಅನಿಸುತ್ತೆ. ಅಷ್ಟರ ಮಟ್ಟಕ್ಕೆ ಈ ಫ್ಯಾನ್ ಕ್ರೇಜ್ ಅನ್ನೋದು ತುಂಬಾನೇ ಚೆನ್ನಾಗಿ ಬಿಲ್ಡ್ ಆಗಿದೆ ಇವರಿಬ್ಬರಿಗೆ. ಭವ್ಯ ಗೌಡ ಅವ್ರಿಗಾಗಿರ್ಬೋದು, ತ್ರಿವಿಕ್ರಮ್ ಅವ್ರಿಗಾಗಿರ್ಬೋದು, ಮೋಕ್ಷಿತ ಅವ್ರಿಗಾಗಿರ್ಬೋದು, ತುಂಬಾನೇ ಒಂದು ಒಳ್ಳೆ ಫ್ಯಾನ್ ಬೇಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಫ್ಯಾನ್ಸ್ಗಳಿಗೆ ಏನೇನು ಕೊಡಬೇಕು ಅದೆಲ್ಲವನ್ನು ಸಹ ಕೊಟ್ಕೊಂಡು ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಫ್ಯಾನ್ಸ್ಗಳಿಗೆ ಯಾವತ್ತೂ ಸಹ ಲೈಕ್ ಅವ್ರಿಗೆ ಬೇಜಾರು ಮಾಡೋ ರೀತಿ ನಡ್ಕೊತಿಲ್ಲ. ಇವ್ರು ಮೂರು ಜನನೂ ಸಹ ಫ್ಯಾನ್ಸ್ಗಳಿಗೆ ಬೇಜಾರಾಗೋ ರೀತಿ ನಡ್ಕೋತಿಲ್ಲ. ಒಂದು ಒಳ್ಳೆ ಬಾಂಡಿಂಗನ್ನು ಫ್ಯಾನ್ಸ್ಗಳ ಜೊತೆ ಒಂದು ಕನೆಕ್ಟಿವಿಟಿಯನ್ನು ಮೇಂಟೈನ್ ಮಾಡ್ಕೊಂಡೇ ಹೋಗ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಮೂಲಕ ಆಗಿರ್ಬೋದು, ಒಂದು ಒಳ್ಳೆ ರೀತಿಯಾದಂತಹ ಕನೆಕ್ಟಿವಿಟಿನ ಬಿಲ್ಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ದಿನೇ ದಿನೇ ಇವ್ರಿಗೆ ಇರುವಂತಹ ಫ್ಯಾನ್ ಬೇಸ್ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಅವರ ಬರ್ಡೇ ಆಗಿತ್ತು. ಬರ್ಡೇ ಆದಾಗಲೂ ಸಹ ಲೈಕ್ ಒಂದು 200 ಪೀಪಲ್ಸ್ ಅವರ ಮುದ್ದು ಸೊಸೆ ಸೆಟ್ಗೆ ಹೋಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರು. ಅವಾಗ ಅವ್ರು ಹೇಳಿದ ಒಂದೇ ಮಾತು, ಇವಾಗ ಏನು 200 ಜನ ಬಂದಿದ್ದಾರೆ, ನೆಕ್ಸ್ಟ್ ಇಯರ್ ಬರ್ಡೇ ಅಷ್ಟರಲ್ಲಿ ಒಂದು 2000 ಜನನೋ ಅಥವಾ 20,000 ಜನನೋ ಬಂದು ಬರ್ಡೇ ಮಾಡೋ ರೀತಿ ನಾನು ಬೆಳಿಬೇಕು ಅನ್ನುವಂತಹ ಆಸೆ ಇದೆ, ಅಷ್ಟು ಜನ ಫ್ಯಾನ್ಸ್ನ ನಾನು ಸಂಪಾದನೆ ಮಾಡಬೇಕು ಅನ್ನುವಂತಹ ಆಸೆ ಸದ್ಯಕ್ಕಿದೆ ನನಗೆ ಅಂತ ಹೇಳಿ ತ್ರಿವಿಕ್ರಮ್ ಅವರು ಹೇಳ್ಕೊಂಡಿದ್ರು. ಸೊ ಅದೇ ರೀತಿ ಬೆಳ್ಕೊಂಡು ಹೋಗ್ತಿದ್ದಾರೆ, ಅದೇ ರೀತಿ ಫ್ಯಾನ್ ಬೇಸ್ ಸಹ ಇನ್ಕ್ರೀಸ್ ಆಗ್ತಿದೆ. ದಿನೇ ದಿನ ಫ್ಯಾನ್ ಬೇಸ್ ಇನ್ಕ್ರೀಸ್ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಸೊ ಯಾವುದಾದ್ರೂ ಒಂದು ಶೋ ಮಾಡಲಿ, ಯಾವುದಾದ್ರೂ ಒಂದು ಸೀರಿಯಲ್ಗಳನ್ನ ಮಾಡಲಿ, ಇವರು ಜನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಕಾತುರತೆಯಿಂದನೇ ಕಾಯ್ತಾ ಇರ್ತಾರೆ. ಲೈಕ್ ಇವಾಗ ಎಷ್ಟೆಲ್ಲ ಅಡಚಣೆಗಳಾಯಿತು ಬಿಗ್ ಬಾಸ್ ಮುಗಿದು ಬಂದ ಮೇಲೆ ಭವ್ಯ ಗೌಡ ಅವರ ಒಂದು ವಿಚಾರದಲ್ಲಿ, ಕರ್ಣ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡುವಂತಹ ವಿಚಾರದಲ್ಲಿ, ಕರ್ಣ ಸೀರಿಯಲ್ ಪ್ರಸಾರ ಆಗುವಂತಹ ವಿಚಾರದಲ್ಲಿ ಎಷ್ಟೆಲ್ಲ ಅಡಚಣೆಗಳಾಯಿತು. ಅಷ್ಟೆಲ್ಲ ಅಡಚಣೆಗಳಾದರೂ ಸಹ ಭವ್ಯ ಗೌಡ ಅವರೇ ಆ ಸೀರಿಯಲ್ಗೆ ಬೇಕು ಅಂತ ಹೇಳಿ ಆ ಒಂದು ಟೀಮ್ ಅವ್ರು ಭವ್ಯ ಗೌಡ ಅವ್ರನ್ನೇ ಸೆಲೆಕ್ಟ್ ಮಾಡಿ ಹಾಕೊಂತಾರೆ ಅಂತಂದರೆ ಅದಕ್ಕೂ ಸಹ ಒಂದು ರೀಸನ್ ಬೇಕೇ ಬೇಕಲ್ವಾ. ಲೈಕ್ ಯಾರೋ ಒಂದು ಹೀರೋಯಿನ್ನ ಕರ್ಕೊಂಬಂದು ಹಾಕೊಂಬೋದಾಗಿತ್ತು. ಆ ಒಂದು ಸೀರಿಯಲ್ಗೆ ಹೀರೋಯಿನ್ ಆಗಿ ಯಾರನ್ನೂ ಆದರೂ ಬಂದು ಸೆಲೆಕ್ಟ್ ಮಾಡಿಕೊಂಡು, ಯಾರನ್ನಾದರೂ ಸೆಲೆಕ್ಟ್ ಮಾಡಿಕೊಂಡು ಸೀರಿಯಲ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಅದು ಯಾವುದನ್ನು ಸಹ ಮಾಡದೆ ಭವ್ಯ ಗೌಡ ಅವರೇ ಬೇಕು ಅಂತ ಹೇಳಿ ಆ ಸೀರಿಯಲ್ಗೆ ಭವ್ಯ ಗೌಡ ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಎಷ್ಟೇ ಅಡಚಣೆ ಬಂದರೂ ಸಹ, ಎಷ್ಟೇ ಪ್ರಾಬ್ಲಮ್ಸ್ ಆದರೂ ಸಹ, ಭವ್ಯ ಗೌಡ ಅವರಿಂದ ಎಷ್ಟೇ ಕಾನ್ಸಿಕ್ವೆನ್ಸಸ್ನ ಆ ಟೀಮ್ ಅವ್ರು ಫೇಸ್ ಮಾಡಿದ್ರು ಸಹ ನಮಗೆ ಭವ್ಯ ಗೌಡ ಅವರೇ ಬೇಕು ಅಂತ ಹೇಳಿ ಫೈನಲ್ ಆಗಿ ಭವ್ಯ ಗೌಡ ಅವ್ರನ್ನ ಹೀರೋಯಿನ್ ಮಾಡಿ ಆ ಒಂದು ಸೀರಿಯಲಲ್ಲಿ ಇವಾಗ ಆ ಒಂದು ಸೀರಿಯಲ್ನ ಪ್ರಸಾರ ಮಾಡ್ತಿದ್ದಾರೆ. ಸೊ ಸೀರಿಯಲ್ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ಆ ನಿಧಿ ಕ್ಯಾರೆಕ್ಟರ್ಗೆ ಭವ್ಯ ಗೌಡ ಅವರಂತೂ ತುಂಬ ಚೆನ್ನಾಗಿ ಸೆಟ್ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವ್ರು ಯಾರಾದರೂ ಸರಿ ಒಂದು ಪ್ರಾಜೆಕ್ಟ್ ಲೈಕ್ ಸೀರಿಯಲ್ ಮಾಡಲಿ, ಸಿನಿಮಾ ಮಾಡಲಿ ಅಥವಾ ವೆಬ್ ಸೀರೀಸ್ಗಳನ್ನ ಮಾಡಲಿ, ಜನ ಅಂತೂ ಬಿಡದೆ ನೋಡ್ತಿದ್ದಾರೆ. ಆ ರೇಂಜ್ಗೆ ಒಂದು ಕ್ರೇಜ್ ಅನ್ನೋದು ಸೃಷ್ಟಿಯಾಗೋಗಿದೆ ಇವಾಗ. ಸೊ ಈ ರೀತಿ ಕ್ರೇಜನ್ನು ಸೃಷ್ಟಿ ಮಾಡ್ಕೊಂಡಿದ್ದಂಥವ್ರು ಅಂತಂದರೆ ಬಿಗ್ ಬಾಸ್ ಸೀಸನ್ 10ನಲ್ಲಿ ಕಾರ್ತಿಕ್ ಮಹೇಶ್ ಅವರು, ವಿನಯ್ ಗೌಡ ಅವರು, ಹಾಗೆ ಸಂಗೀತ ಶೃಂಗೇರಿ ಅವರು. ನಮ್ರತಾ ಗೌಡ ಅವರ ಹೆಸರಿಗೂ ಕೂಡ ಅಲ್ಪ ಸ್ವಲ್ಪ ಜಾಸ್ತಿನೇ ಕ್ರೇಜ್ ಸೃಷ್ಟಿಯಾಗಿತ್ತು. ಆ್ಯಂಡ್ ತನಿಷಾ ಕುಪ್ಪಂಡ ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬಂದಿತ್ತು.
ಸೊ ಈ ರೀತಿ ಕ್ರೇಜನ್ನು ಹುಟ್ಟಾಕಿರುವಂತಹ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಲೈಕ್ ಬಿಗ್ ಬಾಸ್ ಸೀಸನ್ 12ನ ಪ್ರೋಮೋ ಮಾಡಿದ್ರೆ ಹೇಗಿರುತ್ತೆ? ಬಿಗ್ ಬಾಸ್ ಸೀಸನ್ 12 ಪ್ರೋಮೋಗೆ ವಿನಯ್ ಗೌಡ ಅವರು, ಸಂಗೀತ ಶೃಂಗೇರಿ ಅವರು, ಹಾಗೆ ಕಾರ್ತಿಕ್ ಮಹೇಶ್ ಅವರು, ನಮ್ರತಾ ಗೌಡ ಅವರು, ತನಿಷಾ ಕುಪ್ಪಂಡ ಅವರು, ಹಾಗೆ ಸೀಸನ್ 11 ಇಂದ ನಮ್ಮ ತುಂಬಾ ಫೇಮಸ್ ಆಗಿರುವಂತಹ ತ್ರಿವಿಕ್ರಮ್ ಅವರು, ಭವ್ಯ ಗೌಡ ಅವರು, ಮತ್ತು ಮೋಕ್ಷಿತಾ ಅವರು, ಐಶ್ವರ್ಯ ಅವರು, ಶಿಶಿರ್ ಅವರು, ಇಷ್ಟು ಜನನ ಹಾಕೊಂಡು ಒಂದು ಪ್ರೋಮೋ ಮಾಡಿ ಬಿಟ್ಟಿದ್ದಾರೆ ಅಂದರೆ ಆ ಪ್ರೋಮೋ ನೋಡೋದಕ್ಕೆ ಹೇಗಿರುತ್ತೆ ಸ್ವಲ್ಪ ಕಲ್ಪನೆ ಮಾಡ್ಕೊಂಡು ನೋಡಿ. ಲೈಕ್ ಆಲ್ಮೋಸ್ಟ್ ಇಷ್ಟು ವರ್ಷ ಬಂದಂತಹ ಪ್ರೋಮೋ ಎಲ್ಲವೂ ಸಹ ಲೈಕ್ ಸುದೀಪ್ ಅವರು ಒಬ್ಬರೇ ಇರ್ತಿದ್ರು. ಒಂದು ಪ್ರೋಮೋದಲ್ಲಿ ಯಾರನ್ನೂ ಸಹ ತೋರಿಸ್ತಿರ್ಲಿಲ್ಲ. ಸುದೀಪ್ ಅವ್ರನ್ನ ಇಟ್ಕೊಂಡು ಕಾನ್ಸಂಟ್ರೇಷನ್ ಎಲ್ಲ ಜಸ್ಟ್ ಸುದೀಪ್ ಅವ್ರ ಮೇಲೇ ಹೋಗಬೇಕು ಅನ್ನೋ ರೀತಿ ಪ್ರೋಮೋಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ರು. ಲೈಕ್ ಸುದೀಪ್ ಅವರ ಕಾಸ್ಟ್ಯೂಮ್ ಆಗಿರ್ಬೋದು, ಬಿಗ್ ಬಾಸ್ ಯಾವತ್ತಿಂದ ಶುರುವಾಗುತ್ತೆ ಅನ್ನೋದ್ರಾಗಿರ್ಬೋದು, ಅಥವಾ ಕಾನ್ಸೆಪ್ಟ್ ಬಗ್ಗೆ ಏನಾದರೂ ಒಂಚೂರು ಮಾಹಿತಿ ಕೊಡೋದಾಗಿರ್ಬೋದು, ಈ ರೀತಿ ಒಂದು ಹಿಂಟನ್ನು ಕೊಟ್ಕೊಂಡು ಪ್ರೋಮೋಗಳನ್ನ ಶೂಟ್ ಮಾಡ್ಕೊಂಡು ಬರ್ತಿದ್ರು. ಬಟ್ ಲಾಸ್ಟ್ ಸೀಸನಲ್ಲಿ ಪ್ರೋಮೋ ಯಾವ ರೀತಿ ಬಿಟ್ರು ಅಂತಂದ್ರೆ, ಲೈಕ್ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಪ್ರೋಮೋದಲ್ಲಿ ಹಾಕಿದೀವಿ ಅನ್ನೋ ರೀತಿ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡೋ ರೀತಿ ಒಂದು ಪ್ರೋಮೋನ ಬಿಟ್ಟಿದ್ರು. ಲೈಕ್ ಒಬ್ಬೊಬ್ರದ್ದು ಕಣ್ಣು ಲೈಕ್ ಹರಿಪ್ರಿಯ ಕಣ್ ಥರ ಇದೆ ಅಂತ ಹೇಳಿ ಹರಿಪ್ರಿಯ ಬರ್ತಿದ್ದಾರೆ ಅಂತ ಹೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ಭೂಮಿಕಾ ಬಸವರಾಜ್ ಅವರ ಫೇಸ್ ಕಟ್ ಥರ ಕಾಣಿಸ್ತಿದೆ ಅಂತ ಹೇಳಿ ಭೂಮಿಕಾ ಬಸವರಾಜ್ ಅವ್ರು ಬರ್ತಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಕಿರಣ್ ರಾಜ್ ಅವ್ರ ಹೆಸರು ಕೂಡ ತುಂಬಾನೇ ವೈರಲ್ ಆಗಿತ್ತು. ಲೈಕ್ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡಿ, ಅಲ್ಲಿದ್ದಂತಹ ಒಂದು ಕಂಟೆಸ್ಟೆಂಟ್ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡಿ, ಅಲ್ಲಿ ಆಕ್ಟ್ ಮಾಡಿದಂತಹ ಒಂದು ಪ್ರೋಮೋದಲ್ಲಿ ಇದ್ದಂತಹ ಒಂದು ವ್ಯಕ್ತಿನ ನೋಡಿ ಕಿರಣ್ ರಾಜ್ ಅವರ ಬಾಡಿ ಲ್ಯಾಂಗ್ವೇಜ್ ತರ ಇದೆ ಅಂತ ಹೇಳಿ ಸೊ ಕಿರಣ್ ರಾಜ್ ಅವ್ರು ಬರ್ತಿದ್ದಾರೆ ಅಂತ ಹೇಳಿ ವೈರಲ್ ಆಗಿತ್ತು. ಸೊ ಈ ರೀತಿ ಸಾಕಷ್ಟು ಜನನ ಇಟ್ಕೊಂಡು ಪ್ರೋಮೋ ಶೂಟ್ ಅನ್ನ ಮಾಡಿದ್ರು. ಅವಾಗ ಒಂದ್ ಸಣ್ಣ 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 ಕ್ಲಿಪ್ಗಳನ್ನ ನೋಡಿ, ಓ ಇವ್ರು ಇರ್ಬೋದು, ಇವ್ರು ಇರ್ಬೋದು, ಇವ್ರು ಇರ್ಬೋದು ಅಂತ ಹೇಳಿ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಆಗೋ ರೀತಿ ಮಾಡಿದ್ರು ಹೋದ ವರ್ಷ. ಸೊ ಈ ರೀತಿ ಪ್ರೋಮೋನ ಶೂಟ್ ಮಾಡಿದ್ರು. ಆ್ಯಂಡ್ ಈಗ ಮುಂದೆ ಬರುವಂತಹ ಸೀಸನ್ 12 ಅಲ್ಲಿ ಲೈಕ್ ಈ ರೀತಿ ಹಳೆ ಕಂಟೆಸ್ಟೆಂಟ್ಗಳನ್ನೆಲ್ಲ ಇಟ್ಕೊಂಡು ಪ್ರೋಮೋ ಶೂಟ್ನ ಮಾಡಿದ್ರೆ ಹೇಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಒಂಥರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಕಂಟೆಸ್ಟೆಂಟ್ಗಳನ್ನ ನೋಡೋದಕ್ಕೆ ಇವಾಗ ಬಿಗ್ ಬಾಸ್ ಅಂತ ಅಂದಾಗ ಒಂದೊಂದು ಬ್ಯಾಚಲ್ಲಿ ಒಂದೊಂದಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಜನಗಳು ತುಂಬಾನೇ ಇಷ್ಟಪಟ್ಟಿರ್ತಾರೆ. ಸೊ ಅವ್ರನ್ನ ಮತ್ತೆ ನಾವು ಈ ಬಿಗ್ ಬಾಸ್ ಸ್ಟೇಜಲ್ಲಿ ಅಥವಾ ಬಿಗ್ ಬಾಸ್ ಶೋನಲ್ಲಿ ನೋಡ್ತೀವಿ ಅಂತಂದರೆ ಜಸ್ಟ್ ಒಂದು ಪ್ರೋಮೋನೇ ಆಗಿರ್ಬೋದು, ಅದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳ್ಬೋದು. ಮತ್ತೆ ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ, ಎಕ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ನೋಡ್ತಿದ್ದೀವಿ ಅನ್ನೋ ಖುಷಿನೇ ಒಂಥರ ಹೇಳ್ತಿದ್ರೆ ಅದನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಸೊ ಆ ರೀತಿ ಪ್ರೋಮೋ ಶೂಟ್ ಮಾಡಿದ್ರೆ ಹೇಗಿರುತ್ತೆ, ನಿಮ್ಮ ಅಭಿಪ್ರಾಯ ಏನು? ಈ ರೀತಿ ಪ್ರೋಮೋ ಶೂಟ್ ನಡೆದು ಆ ಪ್ರೋಮೋ ರಿಲೀಸ್ ಆಯಿತು ಅಂತಂದರೆ ಆ ಪ್ರೋಮೋ ಹಿಟ್ ಆಗುತ್ತಾ ಇಲ್ವಾ ಫ್ಲಾಪ್ ಆಗುತ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ಸುದೀಪ್ ಅವರ ಪ್ರೋಮೋ ಯಾವಾಗ ಬರುತ್ತೆ ಅಂತಂದರೆ ಇದೇ ಮಂತ್ ಎಂಡಿಂಗ್ ಅಷ್ಟರಲ್ಲಿ ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಈ ಬಿಗ್ ಬಾಸ್ ಸೀಸನ್ 12ನ ಪ್ರೋಮೋ ಬರುವಂತಹ ಎಲ್ಲ ಚಾನ್ಸಸ್ ಇದೆ. ಆ್ಯಂಡ್ ಇನ್ನು ಬಿಗ್ ಬಾಸ್ ಯಾವಾಗಿಂದ ಶುರುವಾಗುತ್ತೆ ಅಂತಂದರೆ ಸೆಪ್ಟೆಂಬರ್ ಎಂಡಿಂಗಲ್ಲಿ ಶುರುವಾಗ್ತಿದೆ ಅಂತ ಹೇಳಲಾಗ್ತಿದೆ. ನಾವು ಅಂದ್ಕೊಂಡಿದ್ದೇನು ಅಂತಂದರೆ ಬಿಗ್ ಬಾಸ್ ಈ ಬಾರಿ ಬೇಗ ಶುರುವಾಗುತ್ತೆ, ಅಂದರೆ ಆಗಸ್ಟ್ ಎಂಡಿಂಗಲ್ಲಿ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಶುರುವಾಗುತ್ತೆ ಅಂತ ಅಂದ್ಕೊಂಡಿದ್ವಿ.
ಬಟ್ ಸುದೀಪ್ ಅವ್ರಿಗೆ ಇರುವಂತಹ ಒಂದಷ್ಟು ಬ್ಯುಸಿ ಸ್ಕೆಡ್ಯೂಲ್ಸಿಂದ ಈಗ ಸದ್ಯಕ್ಕೆ ಪ್ರೋಮೋ ಶೂಟ್ಗಳು ಕೂಡ ಡಿಲೇ ಆಗ್ತಿದೆ, ಹಾಗೆ ಬಿಗ್ ಬಾಸ್ ಶುರು ಆಗೋದು ಕೂಡ ಡಿಲೇ ಆಗ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ತೆಲುಗು ಬಿಗ್ ಬಾಸ್ ಶುರುವಾಗಿ ಒಂದು 2 ವಾರದಲ್ಲೇ ಕನ್ನಡದಲ್ಲೂ ಸಹ ಬಿಗ್ ಬಾಸ್ ಅನ್ನೋದು ಶುರುವಾಗ್ತಿತ್ತು. ಬಟ್ ಈ ಬಾರಿ ಸುದೀಪ್ ಅವ್ರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರು ಆಲ್ಮೋಸ್ಟ್ ಏನಂತ ಅಂದ್ಕೊಂಡಿದ್ರು ಅಂತಂದರೆ, ಲೈಕ್ ಈ ಸತಿ ನಾನು ಬಿಗ್ ಬಾಸ್ ಮಾಡಲ್ಲ ಅಂತಲೇ ಹೇಳಿ ಅಂದ್ಕೊಂಡಿದ್ರು. ಅಕಸ್ಮಾತ್ ಅವರು ಮೊದಲಿಂದನೂ ಏನಾದರೂ ಈ ಸೀಸನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಫಿಕ್ಸ್ ಆಗಿದ್ರು ಅಂತಂದರೆ, ಆಗಸ್ಟಲ್ಲಿ ಏನು ಬಿಗ್ ಬಾಸ್ ಬರಬೇಕು ಅಂತ ಚಾನಲ್ ಅವ್ರು ಪ್ಲಾನ್ ಮಾಡ್ಕೊಂಡಿದ್ರು. ಅಕಸ್ಮಾತ್ ಸುದೀಪ್ ಅವ್ರಿಗೂ ಈ ಬಿಗ್ ಬಾಸಲ್ಲಿ ನಾನೇ ಬರಬೇಕು ಅಂತ ಏನಾದರೂ ಮನಸ್ಸಲ್ಲಿ ಇದ್ದಿದ್ರೆ, ಸೊ ಶೂಟಿಂಗ್ಸ್ ಎಲ್ಲವನ್ನು ಸಹ ಸ್ವಲ್ಪ ಬೇಗ ಬೇಗನೆ ಕಂಪ್ಲೀಟ್ ಮಾಡ್ಕೋತಿದ್ರು. ಬಟ್ ಅದೆಲ್ಲವೂ ಕೂಡ ಲಾಸ್ಟ್ ಮಿನಿಟಲ್ಲಿ ಫಿಕ್ಸ್ ಆಗಿ ಲಾಸ್ಟ್ ಮಿನಿಟಲ್ಲಿ ಸುದೀಪ್ ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಸುದೀಪ್ ಅವರು ಒಪ್ಕೊಂಡಿರುವಂತಹ ಕಾರಣಕ್ಕಾಗಿ ಸುದೀಪ್ ಅವರು ಆ ಕಡೆ ಶೂಟಿಂಗನ್ನು ಸಹ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಅದಕ್ಕೋಸ್ಕರ ಇರುವಂತಹ ಶೂಟಿಂಗ್ ಪೋರ್ಷನ್ಸ್ ಎಲ್ಲ ಮುಗಿಸ್ಕೊಟ್ಟು, ಅಂದರೆ ಫಿಲಮಲ್ಲಿ ಏನೇನು ಶೂಟ್ ಮಾಡೋದಿರುತ್ತೋ ಅದೆಲ್ಲವೂ ಸಹ ಮುಗಿಸ್ಕೊಟ್ಟು ನಂತರ ಈ ಬಿಗ್ ಬಾಸ್ಗೆ ಬಂದು ಅಟೆಂಡ್ ಆಗ್ತೀನಿ ಅಂತ ಹೇಳಿರೋದ್ರಿಂದ, ಸದ್ಯಕ್ಕೆ ಬ್ಯುಸಿ ಸ್ಕೆಡ್ಯೂಲ್ ಇರೋದ್ರಿಂದ ಸುದೀಪ್ ಅವ್ರಿಗೋಸ್ಕರ ಈಗ ಬಿಗ್ ಬಾಸು ತುಂಬಾ ಲೇಟಾಗಿ ಶುರು ಆಗ್ತಿದೆ. ತುಂಬಾ ಲೇಟ್ ಅಂತಂದರೆ ಆಲ್ಮೋಸ್ಟ್ ಯಾವಾಗ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲೇ ಶುರು ಆಗ್ತಿದ್ದಿದ್ದು. ಬಟ್ ಈ ಸೀಸನ್ ಮಾತ್ರ ಸ್ವಲ್ಪ ಲಾಂಗೆಸ್ಟ್ ಸೀಸನ್ ಆಗಲಿ ಅನ್ನುವಂತಹ ಕಾರಣಕ್ಕಾಗಿ ಮಾತ್ರ ಸ್ವಲ್ಪ ಬಿಗ್ ಬಾಸ್ನ ಬೇಗನೆ ಶುರು ಮಾಡ್ತಿದ್ರು. ಯಾಕಂದರೆ ಹಿಂದಿನಲ್ಲಿ ಆಲ್ರೆಡಿ ಈ ಮಂತ್ ಶುರುವಾಗುವಂತಹ ಚಾನ್ಸಸ್ ಇದೆ. ಈ ಮಂತ್ ಶುರು ಆದರೆ ಆಲ್ಮೋಸ್ಟ್ ಡಿಸೆಂಬರ್ವರೆಗೂ ಕಂಟಿನ್ಯೂ ಆಗುವಂತಹ ಚಾನ್ಸಸ್ ಇದೆ. ಅದೇ ರೀತಿ ತೆಲುಗುನಲ್ಲೂ ಕೂಡ ಸ್ವಲ್ಪ ಲಾಂಗೆಸ್ಟ್ ಸೀಸನ್ ಈ ಬಾರಿ ಆಗುವಂತಹ ಚಾನ್ಸಸ್ ಇದೆ. ಆ್ಯಂಡ್ ಹಾಗೆ ಕನ್ನಡದಲ್ಲೂ ಕೂಡ ಲಾಂಗೆಸ್ಟ್ ಸೀಸನ್ ಮಾಡಬೇಕು ಅಂತ ಹೇಳಿನೇ ಬೇಗ ಶುರು ಮಾಡ್ತಿದ್ರೇನೋ. ಬಟ್ ಸೊ ಸುದೀಪ್ ಅವರಿಗೋಸ್ಕರ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಸೊ ಫೈನಲಿ ಈ ರೀತಿ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಪ್ರೋಮೋ ಬಂತು ಅಂದರೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಎಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you so much, love you all, take care, bye bye.